ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿಯ ಚುನಾವಣೆ ಇಪ್ಪತ್ತೊಂದರಂದು ನಡೆಯಲಿದ್ದು, ಜಿಲ್ಲೆಯ ವೀರಶೈವ ಮಹಾಸಭಾದ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅಮೃತ ಡಿ ಶಂಕರ್ ಅವರು ಸದಸ್ಯರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದರು.
ಎಲ್ಲರ ತಂಡವನ್ನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಟ್ಟು ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಈ ಜಿಲ್ಲೆ ಒಳಗಡೆ ಒಂದು ಬಸವ ಭವನ ಕಟ್ಟಬೇಕು ಅನ್ನೋದು ನಮ್ಮೆಲ್ಲರ ಗುರಿ ಇದೆ. ಇದಕ್ಕೊಂದು ಅವಕಾಶ ಮಾಡಿಕೊಡಿ. ಡಿ ಶಂಕರ್ ಮತ್ತು ಅವರ ತಂಡವನ್ನು ಗೆಲ್ಲಿಸಿ ಈ ಜಿಲ್ಲೆಗೆ ಒಂದು ಅವಕಾಶ, ನಮ್ಮನ್ನ ಸೇವೆ ಮಾಡೋಕ್ಕೆ, ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ, ಬಸವಣ್ಣನ ತತ್ವವನ್ನು ಪಾಲನೆ ಮಾಡೋಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಈ ಮೂಲಕ ಜಿಲ್ಲೆಯ ಜನತೆಗೆ ಮನವಿ ಮಾಡ್ತೀವಿ. ನಾಡ್ಯ ಗುರು ಮಲ್ಲೇಶ್ವರ ಮದ್ದೂರು, ನವೀನ್ ಕುಮಾರ್ ಅವೇರಳ್ಳಿ, ಮಾಂತಪ್ಪನವರು ಮಂಡ್ಯ, ನಾವೆಲ್ಲ ಜಿಲ್ಲಾ ಡೈರೆಕ್ಟರ್ಗೆ ಸ್ಪರ್ಧೆ ಮಾಡಿದ್ದೀವಿ.
ನಾವು ಡಿ ಶಂಕರ್, ನಾನು ಮಂಡ್ಯ ಜಿಲ್ಲಾ ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಅಧ್ಯಕ್ಷನಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಹಾಗಾಗಿ ನಾವು ಪ್ರಚಾರದಲ್ಲಿ ಇದ್ದೀವಿ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಪ್ರಚಾರದಲ್ಲಿ ಇದ್ದೀವಿ. ನಮ್ಮ ಡೈರೆಕ್ಟ್ರು ಮತ್ತು ಎಲ್ಲ ನಮ್ಮ ತಂಡದವರು ನನ್ನ ಬೆಂಬಲಿಗರೊಂದಿಗೆ ಬಿಳ್ಳಪ್ಪನವರು ತಾಲೂಕು ಮಂಡ್ಯ ಜಿಲ್ಲಾ ಮಂಡ್ಯ ತಾಲೂಕಿನ ಅಧ್ಯಕ್ಷರಾಗಿ, ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದು ತುಂಬ ತುಂಬ ಖುಷಿ ವಿಚಾರ. ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲೂ ಇದೇ ರೀತಿ ಆದರೆ ಸಮಾಜ ಯಾವುದೇ ರೀತಿಯಾದ ತೊಂದರೆಗೆ ಒಳಗಾಗಲ್ಲ, ಮತ್ತು ಏನೇನೋ ವೈಯಕ್ತಿಕವಾಗಿ ವಿಚಾರಗಳು ಉದ್ಭವ ಆಗಲ್ಲ. ಅದಕ್ಕಾಗಿ ನಾವು ಅವ್ರನ್ನ ಬಿಳ್ಳಪ್ಪನವರ ಅಭಿನಂದಿಸಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಅವ್ರ ಮಾರ್ಗದರ್ಶನ ಕೇಳ್ಕೊಂಡು ಮುಂದುವರಿಯುತ್ತೇವೆ ಅಂತೇಳಿ ನಾವು ಇಲ್ಲಿ ಬಂದು ಅವ್ರನ್ನ ಸಂಪರ್ಕ ಮಾಡಿದ್ದೇವೆ.
ಎಷ್ಟು ದಿನಗಳಿಂದ ನಡೀತಾ ಇದೆ ಸರ್ ನಿಮ್ಮ ಚುನಾವಣಾ?
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.